ಕಂಸ ಮಥುರಾಪಟ್ಟಣದ ಯದುವಂಶದ ಯಾದವರ ರಾಜನಾಗಿ ತನ್ನ ಸಹೋದರಿಯಾದ ದೇವಕಿಯ ಕಲ್ಯಾಣದ ಪರ್ವಕಾಲದಲ್ಲಿ ಬಂಗಾರದ ರಥಕ್ಕೆ ಕುದುರೆ ಕಟ್ಟಿ ವಸುದೇವ ದೇವಕಿಯರನ್ನು ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗ್ತಿದ್ದಾನೆ. ಸ್ವತಃ ರಾಜ ಕಂಸ ತನ್ನ ಸಹೋದರಿಯನ್ನು, ತನ್ನ ಭಾವನನ್ನು ಇಬ್ಬರನ್ನೂ ರಥದಲ್ಲಿ ಕೂಡಿಸಿ ಮೆರವಣಿಗೆ ಮಾಡ್ತಾರೆ. ಭಾಗವತ ಹೇಳುತ್ತೆ, ಕಂಸನ ಸೇವೆ ದೊಡ್ಡದು, ಪ್ರಾಯಶಃ ಇಂಥ ಸೇವೆ ಮಾಡಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಸಾಮಾನ್ಯವಾಗಿ ರಥೋತ್ಸವ ಕೊಡ್ತಾರೆ, ದೇವರನ್ನು ರಥದಲ್ಲಿಟ್ಟು ಉತ್ಸವ ಮಾಡ್ತಾರೆ, ದೇವರನ್ನು ಬಂಗಾರದ ರಥದಲ್ಲಿಟ್ಟು ಉತ್ಸವ ಮಾಡ್ತಾರೆ. ಆದರೆ ಗರ್ಭಗುಡಿಯನ್ನು ರಥದಲ್ಲಿಟ್ಟು ಮೆರವಣಿಗೆ ಮಾಡುವವರು ಯಾರಾದರೂ ಇದ್ದಾರಾ? ಉತ್ಸವ ಮಾಡುವವರು ಯಾರಾದರೂ ಇದ್ದಾರಾ? ಕಂಸ ಕೃಷ್ಣನಿಗೆ ಬಂಗಾರದ ರಥೋತ್ಸವ ಅಲ್ಲ, ಕೃಷ್ಣನ ಗರ್ಭಗುಡಿಗೇನೇ ಬಂಗಾರದ ರಥೋತ್ಸವ ಮಾಡಿಸಿದ ಅಂತ. ಕೃಷ್ಣನ ಗರ್ಭಗುಡಿ ಅಂದರೆ ದೇವಕಿಯ ಗರ್ಭ, ದೇವಕಿಯ ಗರ್ಭದಲ್ಲಿ ಕೃಷ್ಣ ಅವತರಿಸಿದವ. ಕೃಷ್ಣದೇವರ ಗರ್ಭಗುಡಿ ಅಂದರೆ ದೇವಕಿಯ ಉದರ, ದೇವಕಿ ಅವಳನ್ನೇ ರಥದಲ್ಲಿ ಕೂಡಿಸಿ, ಬಂಗಾರದ ರಥದಲ್ಲಿ ಕೂಡಿಸಿ ಕುದುರೆಯ ಹಗ್ಗ ಹಿಡಿದು ವೈಭವದ ಮೆರವಣಿಗೆ ಮಾಡಿಸಿದ ಅಂತಂದರೆ ಕಂಸನ ಸೇವೆ ತುಂಬ ದೊಡ್ಡದು. ಆದರೆ ದುರಂತ ಏನು ಅಂತಂದರೆ, ಮೆರವಣಿಗೆಯನ್ನು ಅರ್ಧದಲ್ಲಿ ನಿಲ್ಲಿಸ್ತಾನೆ, ಒರೆಯಲ್ಲಿದ್ದ ಖಡ್ಗವನ್ನು ಕೈಯಲ್ಲಿ ಹೇಳ್ಕೊಳ್ತಾನೆ, ದೇವಕಿಯ ಕೂದಲು ಹಿಡಿದು ಕತ್ತು ಕತ್ತರಿಸಲಿಕ್ಕೆ ಕತ್ತಿ ಎತ್ತಿ ನಿಲ್ತಾನೆ. ಇದು ದುರಂತ. ಅಶರೀರವಾಣಿಯಾಯಿತು. ಕಂಸ ಯಾರ ಮೆರವಣಿಗೆ ಮಾಡ್ತಿ ಅಂತಹ ದೇವಕಿಯ ಗರ್ಭದಲ್ಲಿ ಎಂಟನೇ ಗರ್ಭ ನಿನಗೆ ಮಾರಕ. ಸಿಟ್ಟು ಬಂತವನಿಗೆ ಒರೆಯಿಂದ ಖಡ್ಗ ತೆಗೆದು ದೇವಕಿಯ ಕತ್ತು ಕತ್ತರಿಸಲಿಕ್ಕೆ ಸನ್ನದ್ಧನಾಗ್ತಾನೆ. ಒಮ್ಮೆ ಮೆರವಣಿಗೆ ಮಾಡಿಸಿದ, ಬಂಗಾರದ ರಥೋತ್ಸವ ಮಾಡಿಸಿದ, ಇನ್ನೊಂದು ಕ್ಷಣದಲ್ಲಿ ಒರೆಯಿಂದ ಖಡ್ಗ ತೆಗೆದು ತಲೆಯನ್ನು ಕತ್ತರಿಸಲಿಕ್ಕೆ ತಯಾರಾದ. ಅಯೋಗ್ಯರ ಸಂಘ ಬಹಳ ಕಷ್ಟ ಅಂತದೆ ಭಾಗವತ.
ಹೇಗಿರ್ತಾರೆ ಅಯೋಗ್ಯರು? ಕ್ಷಣೇ ತುಷ್ಟಾಹ ಕ್ಷಣೇ ರುಷ್ಟಾಹ ತುಷ್ಟ ರುಷ್ಟ ಕ್ಷಣೇ ಕ್ಷಣೇ ಅವ್ಯವಸ್ಥಿತ ಚಿತ್ತಾನ ಪ್ರಸಾದೋಪಿ ಭಯಂಕರಃ ಅಂತದೆ ಸುಭಾಷಿತ. ಕೆಟ್ಟವರ ಸಂಸರ್ಗ ಬಹಳ ಕಷ್ಟ ಅಂತ. ಯಾವಾಗ ಚೆನ್ನಾಗಿರ್ತಾರೆ, ಯಾವಾಗ ಮೂಡ್ ಆಫ್ ಆಗಿರ್ತದೆ ನಮ್ಗೆ ಗೊತ್ತಿರುವುದಿಲ್ಲ. ಒಮ್ಮೆ ಭಾರೀ ಹೊಗಳ್ತಾರೆ, ಓಹ್ ನಾನು ಸ್ವರ್ಗಕ್ಕೆ ಹೋದೆ ಅಂತ ತಿಳ್ಕೊಳ್ತೇವೆ. ಮರುಕ್ಷಣದಲ್ಲಿ ಅಯ್ಯೋ ಈ ಬೈಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಎಲ್ಲರ ಮುಂಭಾಗದಲ್ಲಿ ಅವಮಾನದ ವೃಷ್ಟಿಗಳು. ಹಾಗಾಗಿ ಅಂಥವರ ಸಂಪರ್ಕ ಮಾಡಬೇಕಾ ನಾವು ಅನ್ನೋದು ನಾವು ವಿಮರ್ಶೆ ಮಾಡಬೇಕಾದ್ದು. ಅಲ್ಪರ ಸಂಘ ಅಭಿಮಾನ ಭಂಗ. ಅದಕ್ಕೊಂದು ಉದಾಹರಣೆ ಕಂಸ. ಉತ್ಸವ ಮಾಡಿಸ್ಬೇಕು ಯಾಕೆ? ಕೊಲ್ಲಬೇಕು ಅಂತ ಹುನ್ನಾರ ಯಾಕೆ ಮಾಡಬೇಕು? ಇದು ಅಯೋಗ್ಯರ ಲಕ್ಷಣ. bhagavatha ಹೇಳುತ್ತೆ ಯಾಕೆ ಹೀಗಾಗ್ತದೆ? ನಮಗೂ ನಾವು ನೋಡ್ತೇವೆ, ನಾವು ಪ್ರಪಂಚದಲ್ಲಿ ಒಮ್ಮೆ ಭಾರಿ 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 ದಾನ ಧರ್ಮ ಪ್ರಶಂಸನೆ ಹೊಗಳುವುದು ಎಲ್ಲ ಮಾಡ್ತಾರೆ. ಇನ್ನೊಂದು ಕ್ಷಣದಲ್ಲಿ ಎಲ್ಲ ರೀತಿಯ ಅಪಚಾರಗಳ ಪರಾಕಾಷ್ಠೆಯನ್ನು ನಡೆಸ್ತಾರೆ. ಯಾಕೆ ಅಂತಂದರೆ ಅದು ಸೈಕಾಲಜಿ ಹಾಗೆ. ನಮ್ಮಲ್ಲಿ ಎರಡು ಪರ್ಸನಾಲಿಟಿಗಳು ಇರ್ತವೆ, ಒಂದು ಒಳ್ಳೆಯದು, ಒಂದು ಕೆಟ್ಟದು. ನಮ್ಮಲ್ಲಿ ಹೇಳ್ತಾರೆ ನೋಡಿ, ದೆವ್ವಾವೇಶ ಬಂದಿದೆ ಅಂತ. ಒಂದು ದೆವ್ವ ಒಳಗೆ ಪ್ರವೇಶ ಮಾಡಿದಾಗ ಸಿಕ್ಕಾಪಟ್ಟೆ ಬೈತಾರೆ. ಅದೇ ಹೋಯಿತು ಅಂತ ಆಗಿದಾಗ ಎಲ್ಲ ರೀತಿಯ ಉಪಚಾರವನ್ನು ಮಾಡ್ತಾರೆ. ಕಂಸನಲ್ಲಿ ಎರಡು ಜೀವದ ಆವೇಶ, ಒಂದು ಭೃಗುಋಷಿಗಳು, ಇನ್ನೊಂದು ಕಾಲನೇಮಿ ಅನ್ನುವ ದೈತ್ಯ. ಇಬ್ಬರು ಸೇರಿದ್ದಾರೆ. ಬಂಗಾರದ ರಥೋತ್ಸವ ಕೊಡುವಾಗ ಭೃಗುಋಷಿಗಳು ಸಂಕಲ್ಪಕ್ಕೆ ಕೂತದ್ದು. ಆ ಸೇವೆ ಮಾಡಿಸಿದ್ದು ಭೃಗುಋಷಿಗಳು. ಕಂಸನ ಒಳಗೆ ಇದ್ದ ಆ ಭೃಗುಋಷಿಗಳ ಸೇವೆ. ಯಾವಾಗ ಹೊರೆಯಿಂದ ಖಡ್ಗ ತೆಗೆದ ಭೃಗುಋಷಿಗಳು ತೆಪ್ಪಗೆ ಮಲಗಿದರು. ಅಲ್ಲಿದ್ದ ಕಾಲನೇಮಿಗೆ ಎಚ್ಚರಿಕೆ ಆಯಿತು. ಕಾಲನೇಮಿ ಕೊಲ್ಲಿಕ್ಕೆ ಪ್ರಾರಂಭ ಮಾಡಿದ. ಹಾಗಾಗಿ ಕಂಸನಲ್ಲಿ ಎರಡು ಜೀವರುಗಳು, ಒಂದು ಒಳ್ಳೆಯ ಜೀವ ಭೃಗು, ಕೆಟ್ಟ ಜೀವ ಕಾಲನೇಮಿ. ಒಮ್ಮೊಮ್ಮೆ ಭೃಗುವಿನ ಆವೇಶ, ಒಮ್ಮೊಮ್ಮೆ ಕಾಲನೇಮಿಯ ಆವೇಶ. ನಾವು ಹಾಗೆ ಚಿಂತನೆ ಮಾಡಬೇಕಂತೆ. ತುಂಬ ಹೊಗಳ್ತಾರೆ, ಭೃಗುವಿನಂತಹ ಒಳ್ಳೆಯ ಜೀವ ಇರಬೇಕಲ್ಲಿ, ತುಂಬ ಬೈತಾನೆ, ಕಾಲನೇಮಿಯಂತಹ ಕೆಟ್ಟ ದೈತ್ಯ ಇರಬೇಕು. ಲೋಕದ ಕ್ರಮ ಅಂದರೆ ಹಾಗೆ. ಕಂಸ ಹೊರೆಯಿಂದ ಖಡ್ಗವನ್ನು ತೆಗೆದು ದೇವಕಿಯ ಕತ್ತು ಕತ್ತರಿಸಲಿಕ್ಕೆ ತಯಾರಾಗ್ತಾನೆ. ಸಾಮಾನ್ಯವಾಗಿ ನಮ್ಮಂಥವರಾಗಿದ್ದರೆ ಕತ್ತು ಕೊಡಲೇಬೇಕಾಗಿತ್ತು ಬಲಿಪಶುವಾಗಿ. ವಸು ವಾಸು ವಸುದೇವನ ಆ ಹೇಳುವ ಸಾಮರ್ಥ್ಯ ಅದ್ಭುತವಾಗಿತ್ತು. ವಸುದೇವ ಹೇಳ್ತಾನೆ ಕಂಸನತ್ರ, ಕಂಸ ಯಾಕೆ ಕೊಲ್ತಿ ಅಂತ.
ಇವಳ ಮಗ ನನ್ನನ್ನು ಕೊಲ್ತಾನೆ ಅಂತ. ಕಂಸ ವಸುದೇವ ಹೇಳಿದ, ದೇವಕಿ ನಿನ್ನನ್ನು ಕೊಲ್ಲುವುದಲ್ಲ ಅಲ್ವಾ, ಕೊಲ್ಲುವುದು ಯಾರು? ಇವಳ ಮಗ ಅಂತ. ಮತ್ತೆ ದೇವಕಿಯನ್ನು ಯಾಕೆ ಕೊಲ್ತಿ, ಮಗನನ್ನು ಕೊಲ್ಲು. ಅವ ಹೇಳಿದ, ಅದು ಮಗು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ ಅಂತ. ಅಲ್ಲಯ್ಯ, ಎಷ್ಟನೇ ಮಗು ಕೊಲ್ಲುವುದು? ಅಷ್ಟಮೋ ಗರ್ಭ ತ್ವಾಂ ಹಂತ, ಎಂಟನೆಯ ಗರ್ಭ ನಿನ್ನನ್ನು ಕೊಲ್ಲುವುದು. ಮಿನಿಮಮ್ ಎಂಟು ವರ್ಷ ಬೇಕಾ? ಮತ್ತು ಈಗಲೇ ಯಾಕೆ ಕೊಲ್ತಿ? ಏಳನೇ ವರ್ಷಕ್ಕೆ ನೀನು ತಯಾರಾಗಿರು. ಕಂಸನ ಹೌದು ಅನಿಸ್ತು ಕಂಸನಿಗೆ. ಭೃಗು ಋಷಿಗಳಿಗೆ ಎಚ್ಚರಿಕೆ ಆಯಿತು, ಕಾಲನೇಮಿಗೆ ನಿದ್ದೆ ಬಂತು. ಹಾಗಾಗಿ ಆ ಭೃಗು ಹೇಳ್ತಾನೆ, ಹೌದು ನೀನು ಹೇಳಿದ್ದು ಸರಿ ಇದೆ, ಹಾಗಾಗಿ ಏಳು ವರ್ಷದ ಅವಕಾಶ ಇದೆ, ಅಷ್ಟು ವರ್ಷ ಪ್ರಿಪೇರ್ ಆಗಿ ಬಿಡ್ತೇನೆ, ದೇವಕಿಯನ್ನು ಕೊಲ್ಲುವುದಿಲ್ಲ ಅಂತ ತೀರ್ಮಾನಕ್ಕೆ ಬರ್ತಾನೆ. ವಸುದೇವ ಹೇಳಿದ, ಕಂಸ ಚಿಂತೆ ಮಾಡಬೇಡ, ಹುಟ್ಟಿದ ಮಕ್ಕಳನ್ನೆಲ್ಲ ನಿನಗೆ ಕೊಡ್ತೇನೆ, ಎಂಟರವರೆಗೆ ಕಾಯುವುದು ಬೇಡ. ಜಾತಂ ಜಾತಂ ಅಹಂ ಕಂಸಃ, ಹುಟ್ಟಿದ ಮಕ್ಕಳನ್ನೆಲ್ಲ ನಿನಗೆ ಕೊಡ್ತೇನೆ ಬಲಿಪಶುವಾಗಿ ಅಂತ. ಕಂಸನಿಗೆ ತೃಪ್ತಿಯಾಯಿತು. ಮೆರವಣಿಗೆ ಅಲ್ಲಿಯೇ ನಿಂತಿತು. ದೇವಕಿ ವಸುದೇವರ ನು ಅವನು ಬಂಧನದಲ್ಲಿ ಇಡ್ತಾನೆ. ಆರು ಮಕ್ಕಳು ಹುಟ್ಟಿದರು, ಎಲ್ಲವನ್ನೂ ತಂದು ಕೊಡ್ತಾನೆ, ಒಂದೊಂದನ್ನೇ ತಂದು ಕೊಡ್ತಾನೆ. ಆದರೆ ಕಂಸ ಹೇಳಿದ, ಚಂದದ ಮಗು ಬೇಡ ನನಗೆ, ಇದು ಮೊದಲನೇದ್ದು, ಎಂಟನೇದ್ದಲ್ಲ, ಹಿಡ್ಕೊಂಡು ಹೋಗು ಅಂತ ಹೇಳ್ತಾನೆ. ಅದಕ್ಕೆ ಕೀರ್ತಿವಂತ ಅಂತ ಹೆಸರಿಟ್ಟಿದ್ದ. ಒಳ್ಳೆಯ ಕೀರ್ತಿ ಬಂತು ನೋಡಿ, ಹಿಡ್ಕೊಂಡು ಹೋದ. ಹೀಗೆ ಹುಟ್ಟಿದ ಮಕ್ಕಳನ್ನೆಲ್ಲ ತರುವುದು, ಹಿಡ್ಕೊಂಡು ಹೋಗುದು. ನಾರದರು ಬಂದು ಹೇಳ್ತಾರೆ, ಕಂಸ ಏನು ಕೆಲಸ ಮಾಡ್ತೀನಿ ನೀನು ಅಂತ. ಏನು ನಾರದರೆ? ಅಲ್ಲ, ಮತ್ತೆ ಆ ಮಗುವನ್ನು ಕಳುಹಿಸಿಕೊಟ್ಟಿದ್ದಿ, ಏನು ನ್ಯಾಯ ಇದು? ಅಲ್ಲ, ಎಂಟನೇ ಮಗು ನನ್ನನ್ನು ಕೊಲ್ಲುವುದು, ಎಂಟನೇ ಮಗು ಅಂತ ಹೇಗೆ ತೀರ್ಮಾನ ಮಾಡ್ತಿ? ಯಾವುದೂ ಎಂಟಾಗಬಹುದಲ್ವ? ದೇವತೆಗಳ ಲೆಕ್ಕ ನಿನಗೆ ಬರುತ್ತಾ? ಈಚೆಯಿಂದ ಲೆಕ್ಕ ಮಾಡ್ಬೋದು ಎಂಟಾಗ್ಬೋದು, ಆಚೆಯಿಂದ ಲೆಕ್ಕ ಮಾಡಿದರೆ ಎಂಟಾಗ್ಬೋದು. ಒಂದು ವೇಳೆ ಕೊನೆಯಿಂದ ಎಂಟಾಗಿದ್ದರೆ ಮೊದಲನೇ ಮಗುವೇ ಎಂಟನೇದು ಯಾಕಾಗಬಾರ್ದು? ಅಥವಾ ಲಾಸ್ಟ್ ಬಟ್ ಒನ್ ಇಟ್ಕೊಂಡ್ರೆ ಎರಡನೇದು ಯಾಕಾಗಬಾರ್ದು? ಕಂಸನ ತಲೆ ಕೆಟ್ಟು ಹೋಯಿತು. ನಾರದರು ತಲೆ ಕೆಡಿಸಿಬಿಟ್ರು, ಹೌದಲ್ವಾ ಅಂತ. ವಸುದೇವನಿಗೆ ಬುಲಾವ ಬಂತು, ಮಕ್ಕಳನ್ನು ಇಟ್ಕೊಂಡು ಬರ್ತಾನೆ, ಅಷ್ಟು ಮಕ್ಕಳನ್ನು ಕೊಲ್ತಾನೆ. ಅಲ್ಲ, ನಾರದರಿಗೆ ಬೇಕಿತ್ತ ಈ ಅಧಿಕ ಪ್ರಸಂಗ? bhagavatha ಹೇಳುತ್ತೆ, ಕಂಸನ ಮರಣ ಆಗಬೇಕಾಗಿದ್ದರೆ ಪಾಪದ ಕೊಡ ತುಂಬಬೇಕು, ಮಹಾಪಾಪಿ ಅವ. ಹಾಗಾಗಿ ಅವನಿಂದ ಪಾಪದ ಕೆಲಸವನ್ನು ನಾರದರು ಮಾಡಿಸ್ಲಿಕ್ಕೋಸ್ಕರವಾಗಿ ಕಂಸನಿಗೆ ಉಪದೇಶ ಮಾಡ್ತಾರೆ. ಏಳನೇ ಮಗು ದೇವಕಿಯ ಗರ್ಭವನ್ನು ಪ್ರವೇಶ ಮಾಡಿತು. ಸಾಕ್ಷಾತ್ ಭಗವಂತನ ಆಸನವಾದ ಶೇಷ ದೇವಕಿಯ ಗರ್ಭವನ್ನು ಪ್ರವೇಶ ಮಾಡ್ತಾನೆ. ದೇವರು ಬರಬೇಕಾಗಿದ್ದರೆ ಮಡಿಯಾಗಬೇಕು, ಶುದ್ಧಿಯಾಗಬೇಕು.
ಒಂದು ಹಾವು ಬಂತು ಅಂತಂದರೆ ನಮಗೆ ಗೊತ್ತಾಗುತ್ತೆ, ಮನೆಯಲ್ಲಿ ಒಂದು ಹಾವು ಬಂತು, ನಾವೇನು ಮಾಡ್ತೇವೆ? ಭಟ್ರೆ ಒಂದು ಮನೆಯಲ್ಲಿ ಹಾವು ಬಂದಿದೆ ಅಂತ ಏನು ಮಾಡಬೇಕು? ಶುದ್ಧಿ ಮಾಡಿಸು ಅಂತ ಹೇಳ್ತಾರೆ. ಅಂದರೆ ಹಾವು ಶುದ್ಧಿಗೆ ಒಂದು ಸೂಚಕ. ಹಾವು ಬಂದರೆ ಮಡಿ. ನೋಡಿ, ನಾವು ಮನೆ ಕಟ್ಟಿ ಕೂಡ್ತೇವೆ, ನಾಗಬೀದಿ ನಾಗಬನ ಅದನ್ನು ಬಿಟ್ಟುಬಿಡ್ತೇವೆ. ಅದು ಬೇಡ್ರಿ, ಅದು ನಾಗಬನ ನಾಗಬೀದಿ ಅಂತ ಬಿಟ್ಟುಬಿಡ್ತೇವೆ ನಾವು. ಯಾಕೆಂದರೆ ನಾಗ ಇದ್ದಲ್ಲಿ ದೇವರು ಇರ್ತಾನೆ ಅಂತ, ಶೇಷ ಇದ್ದಲ್ಲಿ ಶೇಷಶಾಯಿಯಾದ ಅನಂತ ಪದ್ಮನಾಭ ಬರ್ತಾನೆ ಅನ್ನುವ ಚಿಂತನೆ. ಹಾಗಾಗಿ ದೇವಕಿಯ ಗರ್ಭಕ್ಕೆ ಶೇಷ ಬರ್ತಾನೆ, ಆ ಗರ್ಭವನ್ನು ಶುದ್ಧೀಕರಣ ಮಾಡ್ತಾನೆ, ದೇವರ ವಾಸಕ್ಕೆ ಜಾಗವನ್ನು ಮಾಡ್ತಾನೆ. ಮೂರು ತಿಂಗಳು ಶೇಷ ಇರ್ತಾನೆ. ಮೂರು ತಿಂಗಳಾದ ಮೇಲೆ ಅಲ್ಲಿಂದ ರೋಹಿಣಿಯ ಗರ್ಭಕ್ಕೆ ವರ್ಗಾವಣೆ ಆಗ್ತದೆ. bhagavatha ಹೇಳುತ್ತೆ, ದುರ್ಗಾದೇವಿ ತನ್ನ ಮಾಯಾಶಕ್ತಿಯಿಂದ ಈ ಗರ್ಭದಿಂದ ಮಗುವನ್ನು ಇನ್ನೊಂದು ಗರ್ಭಕ್ಕೆ ವರ್ಗಾವಣೆ ಮಾಡ್ತಾಳೆ ಅಂತ. ನೀವೆಲ್ಲ ಕೇಳಿರ್ತೀರಿ, ಸಾಮಾನ್ಯವಾದ ಸಂಗತಿ. ಆಸ್ಪತ್ರೆಯಲ್ಲಿ ಮಕ್ಕಳು ಚೇಂಜ್ ಆಗ್ತಾರೆ, ಈ ಮಗು ಆ ಮಗು ಅಂತ ಬದಲಾವಣೆ ಆಗ್ತದೆ ಅಂತ. ಹುಟ್ಟಿದ ಮೇಲೆ ಬದಲಾವಣೆ ಆಗುವುದು ಕಂಡಿರಬಹುದು ನೀವು, ಆದರೆ ಗರ್ಭದಲ್ಲೇ ವರ್ಗಾವಣೆ ಆಗುವುದು ಕೃಷ್ಣಾವತಾರದಲ್ಲಿ ಕಂಡ ಒಂದು ವೈಶಿಷ್ಟ್ಯ. ಆ ದೇವತೆಗಳಿಗೆ ಅಂತಹ ಶಕ್ತಿ ಇದೆ. ಮೂರು ತಿಂಗಳಾದಾಗ ಶೇಷನನ್ನು ರೋಹಿಣಿಯ ಗರ್ಭಕ್ಕೆ ವರ್ಗಾವಣೆ ಮಾಡ್ತಾರೆ. ಅಲ್ಲಿ ಮತ್ತೆ ಏಳು ತಿಂಗಳಿದ್ದು ಬಲರಾಮ ಶೇಷನಾಗಿ ಶೇಷ ಅವತರಿಸ್ತಾನೆ. ದೇವಕಿಯ ಗರ್ಭದಲ್ಲಿ ಮೂರು ತಿಂಗಳಾದ ಮೇಲೆ ನಮ್ಮ ದೇವರು ಪ್ರವೇಶ ಮಾಡ್ತಾನೆ. ಸುಮಾರು ಏಳುವರೆ ತಿಂಗಳು ಭಗವಂತ ಅಲ್ಲಿ ವಾಸ ಮಾಡ್ತಾನೆ. ಅಲ್ಲಿ ದೇವಕಿಯ ಗರ್ಭದಲ್ಲಿ. ದೇವಕಿಯ ಗರ್ಭ ತುಂಬಿದೆ, ದೇವತೆಗಳೆಲ್ಲ ಅಲ್ಲಿ ಪ್ರವೇಶ ಮಾಡಿದಾರಂತೆ. ದೇವತೆಗಳೆಲ್ಲ ಅಲ್ಲಿ ಬಂದು ಗರ್ಭದ ಸುತ್ತ ಪ್ರದಕ್ಷಿಣೆ ನಮಸ್ಕಾರ ಮಾಡಿದರಂತೆ. ನಮಗೆ ಅನಿಸ್ತದೆ ಇದು ಏನಿದು ಅಂತ. ದೇವತೆಗಳಿಗೆ ದೇವಕಿಯ ಗರ್ಭವಾಗಿ ಕಾಣಿಸ್ಲಿಲ್ಲ ಅಂತೆ, ದೇವರ ಗರ್ಭಗುಡಿಯಾಗಿ ಕಾಣಿಸ್ತಂತೆ. ಹಾಗಾಗಿ ಗರ್ಭಗುಡಿಗೆ ಪ್ರದಕ್ಷಿಣೆ ಬರುವಂತಹದ್ದು ಸಹಜ. ಬ್ರಹ್ಮಾದಿ ದೇವತೆಗಳು ಕೈ ಮುಗಿದು ದೇವರನ್ನು ಪ್ರಾರ್ಥನೆ ಮಾಡ್ತಾರಂತೆ, ದೇವರ ಸ್ತೋತ್ರ ಶುರು ಮಾಡ್ತಾರಂತೆ. ನಾವು ಗರ್ಭದ ಒಳಗಿದ್ರೆ ದೇವರ ಸ್ತೋತ್ರ ಮಾಡೋದು, ದೇವರೇ ಹೇಗಾದರೂ ಮಾಡಿ ಹೊರಗಾಕು ಈ ಗರ್ಭದಿಂದ, ಸಾಕೋ ಸಾಕಾಗಿದೆ ಅಂತ ಅಮ್ಮನ ಗರ್ಭದಲ್ಲಿ ನಾವು ದೇವರಿಗೆ ಶರಣಾಗತರಾಗ್ತೇವೆ. ಎರಡೂ ಕೈಯನ್ನು ಮೇಲೆ ಇಟ್ಟು ಆ ಮಗುವಾಗಿ ನಾವು ಹೇಳೋದುಂಟು, ಇನ್ನು ತಪ್ಪು ಮಾಡುವುದಿಲ್ಲ, ಮಾಡಿದ ತಪ್ಪಿಗೆ ಒಂದ್ಸಲ ಈ ಗರ್ಭದಿಂದ ಹೊರಗೆ ಹಾಕು ಅಂತ. ಯಾವಾಗ ಭೂಮಿಯ ಗಾಳಿ ತಾಗಿತು ಮತ್ತೆ ಮಾಮೂಲು ಅನ್ಯಾಯವನ್ನೇ ಮಾಡ್ತೇವೆ ನಾವು. ಅಮ್ಮನ ಗರ್ಭದಲ್ಲಿದ್ದಾಗ ಪ್ರಾರ್ಥನೆ ನಾವು ಮಾಡೋದು, ದೇವರೇ ಹೇಗಾದರೂ ಇಲ್ಲಿಂದ ಹೊರಗೆ ಕಳಿಸು ಅಂತ.
ದೇವರು ಗರ್ಭದ ಒಳಗಿದ್ರೆ ಗರ್ಭದ ಹೊರಗಿದ್ದ ಬ್ರಹ್ಮಾದಿ ದೇವತೆಗಳೇ ಪ್ರಾರ್ಥನೆ ಮಾಡ್ತಾರಂತೆ ಗರ್ಭದ ಒಳಗಿದ್ದ ಭಗವಂತನಿಗೆ. ಯಾಕೆಂತಂದರೆ ದೇವರು ಎಲ್ಲಿ ಕೂಡ್ತಾನೆ ಅಲ್ಲಿ ಗಟ್ಟಿಯಾಗಿ ಕೂಡ್ತಾನೆ ಅಂತ. ಅಷ್ಟಬಂಧ ನೋಡಿ, ಒಳಗೆ ದೇವರು ಕೂಡ್ತಾನೆ, ಅಷ್ಟಬಂಧ ಹಾಕಿ ದೇವರನ್ನು ಕೂಡಿಸ್ತಾರೆ. ಅಷ್ಟಬಂಧ ಹಾಕಿದರೆ ಆ ಬಂಧನಕ್ಕೆ ದೇವರು ಅಲ್ಲಿ ಗಟ್ಟಿಯಾಗಿ ಕೂತಿರ್ತಾನೆ. ದೇವರ ಸ್ವಭಾವ ಅಂದರೆ ಹಾಗೆ. ಹನ್ನೆರಡು ವರ್ಷ ಮತ್ತೆ ಮಾತಾಡುವುದಿಲ್ಲ ಅಂತೆ. ದೇವಕಿಯ ಗರ್ಭದಲ್ಲಿ ಭಗವಂತ ಪ್ರವೇಶ ಮಾಡಿದ್ದಾನೆ, ಅಲ್ಲಿ ಒಳಗೆ ಕೂತಿದ್ದಾನೆ. ಇನ್ನು ಗಟ್ಟಿ ಕೂತ್ರೆ, ಹಾಗಾಗಿ ದೇವತೆಗಳು ಹೇಳಿದರು, ಸ್ವಾಮಿ ಅಲ್ಲಿ ಕೂಡ್ಲಿಕ್ಕೆ ನೀನು ಬರುವವ ಅಲ್ಲ, ಅಲ್ಲಿಂದ ಹೊರಗೆ ಬರಬೇಕು ನೀನು ಅಂತ ದೇವತೆಗಳು ಪ್ರಾರ್ಥನೆ ಮಾಡಲಿಕ್ಕೆ ದೇವಕಿಯ ಗರ್ಭದ ಮುಂದೆ ಎಲ್ಲ ಕೈ ಜೋಡಿಸಿ ನಿಂತಿದ್ದಾರಂತೆ. ದೇವರನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರಂತೆ. ದೇವರು ಭಾದ್ರಪದ ಮಾಸದ ಅಷ್ಟಮಿ ರೋಹಿಣಿ ನಕ್ಷತ್ರದ ಮಧ್ಯರಾತ್ರಿ ಕಾಲದಲ್ಲಿ ಭಗವಂತ ಅವತಾರ ಮಾಡಿದ. ದೇವಕಿಯ ಸೆರೆಮನೆಯಲ್ಲಿ, ಅರಮನೆಯಲ್ಲಿ ಅಲ್ಲ, ಸೆರೆಮನೆಯಲ್ಲಿ ಭಗವಂತ ಅವತರಿಸಿದ. ಅಲ್ಲ, ದೇವರು ಅರಮನೆಯಲ್ಲಿ ಅವತರಿಸಬೇಕು, ಸೆರೆಮನೆಯಲ್ಲಿ ಯಾಕೆ ಅವತರಿಸಿದ? ಹಗಲು ಅವತರಿಸಬೇಕಾದವ ರಾತ್ರಿ ಯಾಕೆ ಅವತರಿಸಿದ? bhagavatha ಚೆನ್ನಾಗಿ ಹೇಳುತ್ತೆ. ಯಾಕೆ ರಾತ್ರಿಯಲ್ಲಿ ಅವತರಿಸಿದ ಅಂತಂದರೆ, ಕೃಷ್ಣಾವತಾರ ಆದದ್ದು ಈ ರಾತ್ರಿಯಲ್ಲಿ ತಿರುಗಾಡ್ತಾರಲ್ಲ, ರಾತ್ರಿ ವ್ಯವಹಾರ ಮಾಡ್ತಾರಲ್ಲ, ಅವರನ್ನು ನಿಯಂತ್ರಣೆ ಮಾಡಲಿಕ್ಕೋಸ್ಕರ ಭಗವಂತ ಅವತರಿಸುವುದು. ರಾತ್ರಿಯಲ್ಲಿ ತಿರುಗಾಡುವವರು ಅಂತಂದರೆ ಬೇಡವಾದ ಕೆಲಸ ಮಾಡುವವರು ಅಂತ ಅದಕ್ಕೆ ಅರ್ಥ. ನಿಜವಾಗಿ ಆದರೆ ರಾತ್ರಿ ಅಂದರೆ ಮಲಗುವ ಕಾಲ, ರಾತ್ರಿಯಲ್ಲಿ ತಿರುಗಾಡ್ತಾರೆ ಅಂತಂದರೆ ಏನೋ ಮಾಡಬಾರದ ಕೆಲಸ ಮಾಡುವವರು ರಾತ್ರಿಂಚರರು ಅಂತ ಹೆಸರು, ಅವರು ದೈತ್ಯರು ಅಂತ. ಹಾಗಾಗಿ ದೈತ್ಯರ ವ್ಯವಹಾರ ಎಲ್ಲ ರಾತ್ರಿಯಲ್ಲಿ. ಹಾಗಾಗಿ ನಮ್ಮ ಸ್ವಾಮಿ ರಾತ್ರಿಯಲ್ಲಿ ಅವತರಿಸ್ತಾನೆ. ಯಾಕೆಂತಂದರೆ ರಾತ್ರಿಂಚರರ ನಿಶಾಚರರ ಅವಸಾನಕ್ಕೋಸ್ಕರ ದೇವರು ರಾತ್ರಿಯಲ್ಲಿ ಅವತರಿಸಿದ. ಸೆರೆಮನೆಯಲ್ಲಿ ಯಾಕೆ ಅವತರಿಸಿದ? ಕಂಸನ ಆಧಿಪತ್ಯದಲ್ಲಿ ಒಳ್ಳೆಯವರೆಲ್ಲ ಸೆರೆಮನೆ ಸೇರಿದ್ದಾರೆ, ಕೆಟ್ಟ ಅರಮನೆ ಸೇರಿದ್ದಾರೆ. ಹಾಗಾಗಿ ನನಗೆ ಅರಮನೆಯಲ್ಲಿ ಕೆಲಸ ಏನಿಲ್ಲ, ಅರಮನೆಯಲ್ಲಿ ಕೆಟ್ಟವರೇ ಇರುವುದು, ಸೆರೆಮನೆಯಲ್ಲಿ ಒಳ್ಳೆಯವರು ಇರುವುದು. ಹಾಗಾಗಿ ಒಳ್ಳೆಯವರ ರಕ್ಷಣೆಗೋಸ್ಕರ ಬಂದವ ನಾನು. ಹಾಗಾಗಿ ಸೆರೆಮನೆಯಲ್ಲಿ ಭಗವಂತ ಮಧ್ಯರಾತ್ರಿ ಕಾಲದಲ್ಲಿ ರೋಹಿಣ್ಯಾಂ ಅರ್ಧರಾತ್ರೇತು ಯದಾ ಕಾಲಾಷ್ಟಮಿ ಭವೇತ್ ಜಯಂತಿ ನಾಮ ಸಾ ಪ್ರೋಕ್ತ, ನಮ್ಮ ದೇವರು ಮಧ್ಯರಾತ್ರಿಯಲ್ಲಿ ಅವತರಿಸಿದ.